ಒಟ್ಟಾರೆ ಇವತ್ತಿನ ಈ ಒಂದು ಘಟನೆ ನಮ್ಮೆಲ್ಲರಿಗೂ ಭಕ್ತಾದಿಗಳು ಹೋಗಲೇಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ನಂಬಿಕೆ ಮೇಲೆ ಹೋಗಿ ಘಟನೆ ನಡೆದಿರತಕ್ಕಂಥದ್ದು ಆಗಬಾರ್ದಾಗಿತ್ತು. ಆದರೆ ಸರ್ಕಾರ ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದು ತೆಗೆದುಕೊತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಗಳಿದೆ.
ಮಹಾಕುಂಭದಲ್ಲಿ ನೂಕು ನುಗ್ಗಲು ಕಾಲ್ತುಳಿತ ಆಗಿದೆ. ಮೌನಿ ಅಮಾವಾಸ್ಯೆಯ ದಿನ ಹತ್ತು ಕೋಟಿಗೂ ಹೆಚ್ಚು ಜನ ಅಮೃತ ಸ್ನಾನಕ್ಕಾಗಿ ತ್ರಿವೇಣಿ ಸಂಗಮಕ್ಕೆ ಬಂದಿದ್ರಿಂದ ಪೊಲೀಸರು ಹರಸಾಹಸ ಮಾಡಿ ನಿಯಂತ್ರಿಸ್ತಾ ಇದ್ರೂ ಕೂಡ ಜನಸಾಗರವನ್ನು ತಡೆಯೋಕ್ಕಾಗದೆ ಕಾಲ್ತುಳಿತ ಸಂಭವಿಸಿದೆ. ಇದರ ಬಗ್ಗೆ ಎಚ್ ಡಿ ಕುಮಾರಸ್ವಾಮಿ ಕೂಡ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಎಷ್ಟೇ ಸುಸಜ್ಜಿತವಾಗಿ, ಎಷ್ಟೇ ಭದ್ರತೆಯಿಂದ ಎಲ್ಲ ಸೌಲಭ್ಯಗಳನ್ನು ಕೂಡ ಯು ಪಿ ಸರ್ಕಾರ ಮಾಡಿದೆ, ಅದರ ಬಗ್ಗೆ ಹೋದವರೆಲ್ಲರೂ ಕೂಡ ಮೆಚ್ಚುಗೆ ಮಾತಾಡ್ತಾ ಇದ್ದಾರೆ. ಎಲ್ಲ ವ್ಯವಸ್ಥೆಗಳನ್ನು ಕೂಡ ಸರ್ಕಾರ ಮಾಡಿದೆ, ಆದರೂ ಕೂಡ ಜನಸಂಖ್ಯೆ ಹತ್ತು ಕೋಟಿಯ ಒಂದು ದಾಟಿರೋದ್ರಿಂದ, ಒಂದು ದಿನಕ್ಕೇನೆ ಇಷ್ಟು ಸಂಖ್ಯೆಯಲ್ಲಿ ಬರ್ತಾ ಇರೋದ್ರಿಂದ ಇದನ್ನು ನಿಯಂತ್ರಣ ಮಾಡೋದು ಕಷ್ಟ ಆಗಿ ಕಾಲ್ತುಳಿತ ಸಂಭವಿಸಿದೆ. belagavi ಯ ಮೂರು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಬ್ಬರು ಹೆಣ್ಮಕ್ಳು ಕೂಡ ಇಲ್ಲಿ ಪ್ರಾಣ ಕಳ್ಕೊಂಡಿರುವಂಥದ್ದು, ತಾಯಿ ಮಗಳು. ಹಾಗಾಗಿ ಇನ್ನೊಂದಷ್ಟು ಜನ ಗಾಯಗೊಂಡಿದ್ದಾರೆ, ಅವರಿಗೆ ಅಲ್ಲೇ ಚಿಕಿತ್ಸೆಯನ್ನು ನೀಡಲಾಗ್ತಿದೆ ಅನ್ನುವಂಥ ಮಾಹಿತಿ ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ಇದ್ರ ಬಗ್ಗೆ ವಿಷಾದ ವ್ಯಕ್ತಪಡಿಸ್ತಾ, ಎಲ್ಲ ವ್ಯವಸ್ಥೆಗಳಿದ್ರೂ ಕೂಡ ಇಂಥ ದೊಡ್ಡ ಕಾರ್ಯಕ್ರಮ ಅಂದಾಗ ಸಣ್ಣ ಪುಟ್ಟ ಈ ಘಟನೆಗಳಾಗಿದೆ. ಜನ ಅವರ ಭಕ್ತಿ, ಅವರ ನಂಬಿಕೆಯಿಂದ ಇವತ್ತೇ ಪುಣ್ಯ ಸ್ನಾನ ಮಾಡಬೇಕು ಅಂತ ಹೊರಟಿರೋದ್ರಿಂದ ಈ ಘಟನೆ ಸಂಭವಿಸಿದೆ. ಆದರೆ ಇದಕ್ಕೆ ಎಲ್ಲ ರೀತಿಯ ಏನು ಎಚ್ಚರಿಕೆಯಿಂದ ಸರ್ಕಾರ ಮತ್ತಷ್ಟು ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಿ ಈ ಒಂದು ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದೆ ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ.
ಒಟ್ಟಾರೆ ಇವತ್ತಿನ ಈ ಒಂದು ಘಟನೆ ನಮ್ಮೆಲ್ಲರಿಗೂ ಅದು ಸಾವಿರಾರು ಲಕ್ಷಾಂತರ ಕುಟುಂಬಗಳಿಗೂ ಆಘಾತ ತಂದಿರತಕ್ಕಂಥದ್ದೇ. ಪ್ರತಿಯೊಬ್ಬರಲ್ಲಿ ಹೋದಂಥವ್ರು ಹೇಳ್ತಕ್ಕಂಥದ್ದು ಬಹುಶಃ ಇಂಥ ಒಂದು ಸಿದ್ಧತೆಗಳನ್ನ ನಾವು ಎಂದೂ ಕಂಡಿಲ್ಲ. ತುಂಬ ಅದ್ಭುತವಾದಂಥ ರೀತಿಯಲ್ಲಿ ಸರ್ಕಾರ ಎಲ್ಲ ರೀತಿಯ ಒಂದು ರಕ್ಷಣೆಯ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಂಡಿದ್ದರು. ಬಹುಶಃ ಇವತ್ತು ಒಂದು ಏಳೆಂಟು ಕೋಟಿ ಜನ ಅಲ್ಲಿ ಭಾಗವಹಿಸ್ತಾರೆ ಭಕ್ತಾದಿಗಳು ಅಂತಕ್ಕಂಥದ್ದು ಒಂದು ಮೊದಲೇ ನಿರೀಕ್ಷೆ ಏನಿತ್ತು. ಕಳೆದ ಒಂದು ನಾಲ್ಕೈದು ದಿನಗಳಿಂದಲೇ ಹೇಳ್ತಾ ಇದ್ದರು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಎರಡು ಪಾಸ್ಗಳನ್ನು ಹೆಚ್ಚಿನ ರೀತಿಯಲ್ಲಿ ಕೊಡ್ತಕ್ಕಂಥದ್ದು, ಟಿಕೆಟ್ಗಳನ್ನು ಕೊಡ್ತಕ್ಕಂಥದ್ದಕ್ಕೂ ಸ್ವಲ್ಪ ಕಡಿತಗೊಳಿಸಿರ್ತಕ್ಕಂಥದ್ದು ಒಂದು ನಾಲ್ಕೈದು ದಿವಸಗಳಿಂದಲೇ ಆ ಒಂದು ವಿಷಯಗಳೇನು ಬರ್ತಾಯಿತ್ತು. ಆದರೂ ಸಹ ಇವತ್ತು ಭಕ್ತಾದಿಗಳು ಹೋಗಲೇಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ನಂಬಿಕೆ ಮೇಲೆ ಹೋಗಿ ಘಟನೆ ನಡೆದಿರತಕ್ಕಂಥದ್ದು ಆಗಬಾರ್ದಾಗಿತ್ತು. ಆದರೆ ಸರ್ಕಾರ ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದು ತೆಗೆದುಕೊತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಗಳಿದೆ.
ಕರ್ನಾಟಕದ ಮಾಡಿದ್ದಾರೆ ಸರ್, ಗೊತ್ತಾಯ್ತು ಸರ್ ಅಂತ.
ಅದು ಇಂದು ನನಗೆ ಆ್ಯಕ್ಚುಲಿ ಯಾರೂ ದೂರವಾಣಿ ಕರೆ ಮಾಡಿಲ್ಲ. ಯೂಶಲಿ ಸಮಸ್ಯೆಗಳಾದಾಗ ನಮ್ಮವರು ಎಲ್ಲೇ ಇದ್ದರೂ ದೂರವಾಣಿ ಕರೆ ಮಾಡ್ತಕ್ಕಂಥದ್ದು ಸಹಜ. ನನಗೆ ತಕ್ಷಣ ಸಂಪರ್ಕ ಮಾಡ್ತಕ್ಕಂಥದ್ದೇನಿದೆ, ಈ ಕ್ಷಣದವರೆಗೆ ನನಗ್ಯಾರೂ ಸಂಪರ್ಕ ಮಾಡಿಲ್ಲ. ನಾನು ಈ ನಿಮ್ಮಗಳ ಮುಖಾಂತರ ಹೇಳ್ತೀನಿ, ಯಾರಿಗಾದರೂ ಸಮಸ್ಯೆಗಳಾಗಿದ್ದರೆ ದಯವಿಟ್ಟು ನನ್ನ ನಂಬರ್ ಇವತ್ತು ಪ್ರತಿಯೊಬ್ಬರಲ್ಲೂ ಇದೆ, ಏನಾದರೂ ಸಮಸ್ಯೆಗಳಿದೆ ಸಂಪರ್ಕ ಮಾಡಿ ಅಂತಕ್ಕಂಥ ಮನವಿ ಮಾಡ್ತೇನೆ. ನಮ್ಮ ಅಧಿಕಾರಿಗಳಿಗೂ ಹೇಳಿದ್ದೇನೆ. ನನ್ನ ಕಚೇರಿನಲ್ಲಿ ಎರಡೂ ಕಚೇರಿಯಲ್ಲಿ ಸ್ಟೀಲು ಮತ್ತು ಹೆವಿ ಇಂಡಸ್ಟ್ರಿ ಕಚೇರಿಗಳಲ್ಲೂ ಸೂಚನೆ ಕೊಟ್ಟಿದ್ದೇನೆ. ಏನಾದರೂ ಮಾಹಿತಿಗಳು ದೊರಕಿದ್ರೆ ತಕ್ಷಣ ನಮ್ಮ ಕಚೇರಿಯಿಂದ ಎಲ್ಲ ರೀತಿಯ ಅವರಿಗೆ ರಕ್ಷಣೆ ಕೊಡ್ತಕ್ಕಂಥ ಕ್ರಮ ತೆಗೆದುಕೊಳ್ಳಿ ಕೇಳಿದ್ದೇನೆ.
ಸರ್, ಈಗ ಕುಂಭಮೇಳದ ಸ್ಥಾನದ ಬಗ್ಗೆ ಸಾಕಷ್ಟು ಟೀಕೆಗಳು ಸರ್ ಕಾಂಗ್ರೆಸ್ನಿಂದ, ಎ I C C ಅಧ್ಯಕ್ಷರಾದಿಯಾಗಿ C M ಆದಿಯಾಗಿ ಎಲ್ಲರೂ ಕೂಡ.
ನಾನು ಟೀಕೆ ಟಿಪ್ಪಣಿಗಳ ಬಗ್ಗೆ ಈಗ ಚರ್ಚೆ ಮಾಡಲಿಕ್ಕೆ ಹೋಗಲ್ಲ. ಜನತೆಗೆ ಇವತ್ತು ಸುರಕ್ಷತೆ ಅಂತಕ್ಕಂಥದ್ದು ಬೇಕಲ್ಲ, ಹೋಗಿರ್ತಕ್ಕಂಥ ಭಕ್ತರಿಗೆ ಸುರಕ್ಷತೆ ಬೇಕು. ಈಗ ಕಾಂಗ್ರೆಸ್ ನಾಯಕರ ಟೀಕೆಗಳು ಮಾಡಿದ್ರು ಅಂತ ಹೇಳಿ ಅಲ್ಲಿ ಭಕ್ತಾದಿಗಳು ಹೋಗೋದೇನು ಕಡಿಮೆ ಆಗಿದೆಯಾ? ಅದು ನಮ್ಮ ದೇಶದ ಜನತೆಯಲ್ಲಿ ಒಂದು ಮೊದಲಿಂದಲೂ ಧಾರ್ಮಿಕವಾಗಿ ಪ್ರತಿಯೊಂದು ಕುಟುಂಬದಲ್ಲೂ ಒಂದು ನಂಬಿಕೆ ಅಂತಕ್ಕಂಥದ್ದಿದೆ. ಆ ನಂಬಿಕೆಗಳೇನಿದೆ ಅದ್ರ ಬಗ್ಗೆ ಕೆಲವರು ಲಘುವಾಗಿ ಮಾತನಾಡೋರು ಇದ್ದಾರೆ, ಕೆಲವರು ಅದನ್ನು ಸಂಪೂರ್ಣವಾಗಿ ನಂಬತಕ್ಕಂಥವ್ರು ಇದ್ದಾರೆ. ಕಾಂಗ್ರೆಸ್ ನಾಯಕರುಗಳಿಗೆ ಆ ವಿಷಯಗಳಲ್ಲಿ ನಂಬಿಕೆ ಇಲ್ಲ ಅಂತಕ್ಕಂಥದ್ದಕ್ಕೆ ಅವರಲ್ಲಿರ್ತಕ್ಕಂಥ ಸಂಸ್ಕೃತಿ ಕಾರಣ ಅನ್ನೋದು ನನ್ನ ಅಭಿಪ್ರಾಯ.